ನೀರಿನ ಬಾಟಲ್ ಬೆಲೆ ವಿಚಾರಕ್ಕೆ ಶ್ರೀಶೈಲದಲ್ಲಿ ಗಲಭೆ. ಕರ್ನಾಟಕದ ಭಕ್ತರು ಮತ್ತು ಸ್ಥಳೀಯರ ಮಧ್ಯೆ ಜಗಳ. ನಿಷೇಧಾಜ್ಞೆ ಜಾರಿ. ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರೋಧಿಸಿ ಕೆಪಿಸಿಸಿ ಕಚೇರಿ ಎದುರು ಕಾಂಗ್ರೆಸ್ ಪ್ರತಿಭಟನೆ. ಕೋಮು ವಿಭಜನೆ ಮಾರಕ, ಶಾಂತಿ ಸಾಮರಸ್ಯ ಕಾಪಾಡಿ ಎಂದ ಸಿಎಂ ಬೊಮ್ಮಾಯಿ ಹೇಳಿಕೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಮನೆಗೆ ರಾಹುಲ್ ಗಾಂಧಿ ಭೇಟಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಭಾರಿ ಪ್ರಮಾಣದ ಕಸ ಉತ್ಪಾದಿಸುವವರು ತಮ್ಮ ಕಟ್ಟಡದ ಆವರಣದಲ್ಲಿಯೇ ಸಂಸ್ಕರಿಸಲು ಸರ್ಕಾರ ಒಪ್ಪಿಗೆ. ನಾಳೆಯಿಂದ ರಾಮನವಮಿ ಸಂಗೀತೋತ್ಸವ. ಬೆಂಗಳೂರಿನ ರಾಮನವಮಿ ಉತ್ಸವ ಟ್ರಸ್ಟ್ ಭರದ ಸಿದ್ಧತೆ. ಶಾಸಕ ಜಿಟಿ ದೇವೇಗೌಡರವರಿಂದ ಡಿಸಿಸಿ ಬ್ಯಾಂಕ್ಗಳ ವಿಲೀನಕ್ಕೆ ವಿರೋಧ. ಅಭಿವೃದ್ಧಿ ಪಥದಲ್ಲಿ ಜವಳಿ ಕ್ಷೇತ್ರ. ಕೈಮಗ್ಗಕ್ಕೂ ಪ್ರೋತ್ಸಾಹ, ಹೊಸ ತಂತ್ರಜ್ಞಾನಕ್ಕೂ ಉತ್ಸಾಹ. ರಾಜ್ಯದಲ್ಲಿ ಬರಲಿದೆ 1,000 ಎಕರೆಯಲ್ಲಿ ಮೆಗಾ ಟೆಕ್ಸ್ಟೈಲ್ ಪಾರ್ಕ್. ಶ್ರೀಶೈಲದಲ್ಲಿ ಗಲಭೆ ಹಿನ್ನೆಲೆ ಕರ್ನಾಟಕದ ಭಕ್ತರು ಸುರಕ್ಷಿತ ಎಂದ ಶ್ರೀಶೈಲ ಶ್ರೀಗಳು.
ಅವರನ್ನು ಕಾಪಾಡೋದು, ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಪರಮ ಕರ್ತವ್ಯ. ನಮ್ಮ.